ಈ ವರ್ಷದ ಕೊನೆಯ ಚಂದ್ರಗ್ರಹಣ 7ನೇ ತಾರೀಕು 9ನೇ ತಿಂಗಳು 2025ಕ್ಕೆ ರಕ್ತ ಚಂದ್ರಗ್ರಹಣ ಅನ್ನುವಂಥದ್ದು ಪ್ರಾರಂಭ ಆಗುತ್ತದೆ ಮತ್ತು ಈ ವರ್ಷದ ಕೊನೆಯ ಚಂದ್ರಗ್ರಹಣವೂ ಕೂಡ ಹೌದು. ಆದ ಕಾರಣದಿಂದ ಈ ವರ್ಷದ ಚಂದ್ರಗ್ರಹಣದಿಂದ ಆಗುವಂತಹ ಭೂಮಿ ಮೇಲೆ ಜೀವಮಂಡಲಕ್ಕೆ ಆಗುವಂತಹ ಅನಾಹುತಗಳು ಏನೇನು ಆಗುತ್ತವೆ, ಪ್ರಕೃತಿ ವಿಕೋಪವಾಗಿ ಭೂಮಿಗೆ ಸಂಬಂಧಪಡುವಂತಹ ಭೂಕಂಪವಾಗಿರ್ಬೋದು, ಜಲ ಪ್ರಳಯ ಆಗಿರಬಹುದು ಮತ್ತು ರೈತರಿಗೆ ಸಂಬಂಧಪಡುವಂತಹ ಬೆಳೆ ಬೆಳೆಯುವಂತಹ ಪ್ರತಿಯೊಂದು ಬೆಳೆಗೂ ಕೂಡ ತೊಂದರೆ ಆಗುವಂಥದ್ದು. ಮತ್ತು ವ್ಯಾವಹಾರಿಕವಾಗಿ ಅಂತ ಬಂದಾಗ ರಾಜಕಾರಣಗಳು, ರಾಜಕೀಯವಾಗಿ ರಾಜಕಾರಣಿಗಳಿಗೆ ಆಗುವಂತಹ ಕಲಹಗಳು ಮತ್ತು ಸಿನಿಮಾ ಕ್ಷೇತ್ರದಲ್ಲ ಆಗಿರ್ಬೋದು, ನಮ್ಮ ಭಾರತದಲ್ಲೇ ಇರುವಂತಹ ರಕ್ತ ಚಂದ್ರಗ್ರಹಣದ ಆಗಿದ್ರೂ ಕೂಡ ಕರ್ನಾಟಕಕ್ಕೆ ಅಂತಂದರೆ ದಕ್ಷಿಣ ಭಾರತಕ್ಕೆ ಅತಿ ಹೆಚ್ಚು ಪ್ರಭಾವ ಬೀರುವಂತಹ ಈ ರಕ್ತಚಂದ್ರಗ್ರಹಣ ಆದ ಕಾರಣದಿಂದ ಸಿನಿಮಾ ರಂಗದಲ್ಲೂ ಕೂಡ ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾಗಿರುವಂಥದ್ದು. ಮತ್ತು ಸ್ವಯಂ ಅಂತಂದರೆ 12 ರಾಶಿಗಳಿಗೂ ಸಂಬಂಧಿಸಿದಂತೆಯೇ 6 ರಾಶಿಯವರಿಗೆ ತುಂಬ ನಷ್ಟ ಅನ್ನುವಂಥದ್ದು ಅನುಭವಿಸಬೇಕಾಗುತ್ತದೆ. ರಾಜಕೀಯವಾಗಿ ಇರುವವರೆಗೂ, ಸಿನಿಮಾ ಕಲಾಕ್ಷೇತ್ರದಲ್ಲಿರುವವರೆಗೂ ಮತ್ತು ರೈತರಿಗೂ ಸಂಬಂಧಿಸಿದಂತೆಯೇ ಈ 12 ರಾಶಿಗಳು ಯಾರ್ಯಾರಿಗೆ ಇರ್ತಾವೋ ಅವರೆಲ್ಲರೂ ಕೂಡ ಸಂಪೂರ್ಣವಾಗಿ ಈ ರಕ್ತ ಚಂದ್ರಗ್ರಹಣವನ್ನು ಅನುಸರಣೆ ಮಾಡಿದಾಗ ಬರುವಂತಹ ಅಪಘಾತಗಳನ್ನು ತಡೆದು ಹಿಡಿಯಬಹುದು.